Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶನಿವಾರ. ಸೊ ಇವತ್ತು ಬೆಳಗ್ಗೆಯಿಂದ ಪೂಜೆ, ಏನೇನೆಲ್ಲ ಕೆಲಸಗಳಾಯಿತು ಏನು ಅಂತ ವೀಡಿಯೋನಲ್ಲಿ ತೋರಿಸ್ತೀನಿ, ನೋಡ್ಕೊಬನ್ನಿ. ಸೊ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋ ಒಂದು ಲೈಕ್ ಮಾಡಿ. ಸೊ ಇವಾಗ ಟೈಮ್ ಬಂದು 6 ಗಂಟೆ ಆಗೋಗಿದೆ. ಸೊ ಕೆಲಸ ಎಲ್ಲ ಮುಗಿಸಿ ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನೇನು ಕೆಲಸ ಮಾಡಿಕೊಂಡೆ ಅಂತ ವೀಡಿಯೋ ತಗೊಳ್ಳೋದೇ ಮರ್ತುಬಿಟ್ಟಿದ್ದೆ. ಸೊ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಅದು ಇದು ಕೆಲಸ. ಇವಾಗ ದೇವ್ರ ದೀಪ ಹಚ್ಚಬೇಕು, 6 ಗಂಟೆ. ಸೊ ಹೊರಗಡೆ ಎಲ್ಲ ಕಸ ಗುಡಿಸಿ ಬಂದು, ಸೊ ಒಂದೇ ಥರ ಬ್ಲಾಗ್ಸ್ನ ಮಾಡೋಕ್ಕೆ ಬೇಜಾರು, ಹಾಗಾಗಿ ಕೆಲಸಗಳದೆಲ್ಲ ಏನೂ ವೀಡಿಯೋಸ್ ತಗೊಳಕ್ಕೆ ಹೋಗಲಿಲ್ಲ. ಸೊ ನಿನ್ನೆ ಸ್ವಲ್ಪ ಸಂಡಿಗೆ ಹಾಕಿದ್ದೆ ಅಂತ ಹೇಳಿದ್ನಲ್ವ, ಸೊ ಇವತ್ತು ಕೂಡ ಬಿಸಿಲಿಗೆ ಹಾಕಿದ್ದೆ. ನಿನ್ನೆ ಸರಿಗೆ ಒಣಗಿರಲಿಲ್ಲ. ಸೊ ಈಗ ಇಷ್ಟೊತ್ತವರೆಗೂ ಬಿಡಿಸ್ಕೊಂಡೆ. ಅದನ್ನು ಬಿಡಿಸಿ ಇನ್ನೂ ಸ್ವಲ್ಪ ಇದೆ, ತೋರಿಸ್ತೀನಿ ನಿಮಗೆ. ಸ್ವಲ್ಪ ಎಣ್ಣೆಗೆ ಹಾಕಿ ನೋಡೋಣ ಹೇಗೆ ಬಂದಿದೆ ಏನು ಅಂತ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಸ್ವಲ್ಪ ಸಂಡಿಗೆ ಹಾಕೋಣ, ಟೇಸ್ಟ್ ಹೆಂಗಿದೆ ಅಂತ ನೋಡೋಣ. ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಶನಿವಾರ, ಶನಿವಾರದ ಪೂಜೆ ಮುಗೀತು ಇವತ್ತು. ಏನು ಶುಭಾಶಯ?
ಸೊ ಇವತ್ತು ಶನಿವಾರದ vlog ಒಂದು ಪುಟ್ಟ vlog ಆಗಿರುತ್ತೆ. ಇವತ್ತು ಶನಿವಾರದ ಪೂಜೆ ಈ ರೀತಿಯಾಗಿತ್ತು. ಸೊ ಬೆಳಗ್ಗೆನೇ ಒಂದು ಪೂಜೆ ಮುಗಿಸಿ ನಂತರ ತಿಂಡಿ. ಸೊ ಇವತ್ತು ಖಾರ ಪೊಂಗಲು, ಸಿಹಿ ಪೊಂಗಲು ದೇವರ ನೈವೇದ್ಯಕ್ಕಿಟ್ಟು ನಂತರ ನಾವು ತಿಂಡಿ ತಿಂದಿದ್ದಂಥದ್ದು. ಸೊ ಹೇಳಿದ್ನಲ್ಲ, ಮನೆಯಲ್ಲಿ ಪೂಜೆ ಬೆಳಗ್ಗೆನೇ ಆಗಿಬಿಟ್ರೆ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಇವತ್ತು ಸ್ವಲ್ಪ ಹೂವು ಸಿಕ್ಕಿತ್ತು, ಸ್ವಲ್ಪನೇ ಹೂಗಳನ್ನ ಮುಡಿಸಿ ಅಲಂಕಾರ ಮಾಡಿದೆ. ಸೊ ಈ ಬುದ್ಧನ ನೋಡ್ತಾ ಇದ್ದೀರಾ, ಇದನ್ನು ನಾನು ಲಾಸ್ಟ್ ಟೈಮು ಮೀಶೋನಲ್ಲಿ ತೊಗೊಂಡಿರೋ ಅಂಥದ್ದು. ಸೊ ಲಿಂಕ್ ಏನಾದರೂ ಬೇಕು ಅಂದರೆ ಖಂಡಿತ ಕಮೆಂಟ್ ಮಾಡಿ, ಭಾಳ ಚೆನ್ನಾಗಿದೆ ಪ್ರಾಡಕ್ಟ್ ಅದು. ಸೊ ಇನ್ನೂ ಒಂದೆರಡು ಐಟಮ್ಸ್ ಇದೆ, ತೋರಿಸ್ತೀನಿ ನಿಮಗೆ ಯಾವಾಗಾದ್ರೂ ಏನು ತರಿಸಿದ್ದೀನಿ ಅಂತ. ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದಾಯಿತು, ತಿಂಡಿ ಕೂಡ ರೆಡಿ ಆಯಿತು. ಸೊ ಪೂಜೆ ಸ್ವಲ್ಪ ಲೇಟಾಗಿ ಮಾಡ್ಕೋತಾ ಇದ್ದೀನಿ, ಅಂದರೆ ಹೇಳೋದು ನಾನು 4:30ಗೆ ಹೇಳ್ತಾ ಇದ್ದೀನಿ. ಸೊ ಮುಂಚೆ ಎಲ್ಲ 4 ಗಂಟೆಗೆ ಹೇಳ್ತಾ ಇದ್ದೆ. ಸ್ವಲ್ಪ ನಿಧಾನಕ್ಕೆ ಹರಿಬರಿಲಿ ಏನು ಮಾಡ್ಕೋತಿಲ್ಲ, ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಮಕ್ಕಳಿಗೆ ಹೇಗೂ ರಜೆ ಇದೆ ಅಲ್ವಾ, ಯಾವಾಗಲೂ ಎದ್ದೊಳೋದಿದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಹರಿಬರಿಲಿ ಮಾಡೋದು ಬೇಡ ಅಂತ ಸ್ವಲ್ಪ ನಿಧಾನವಾಗಿ ತಿಂಡಿ ಪ್ರಿಪ್ರೇಷನ್ ಮಾಡಿಕೊಂಡು ಜೊತೆಗೆ ಪೂಜೆ ಕೂಡ ರೆಡಿ ಮಾಡಿಕೊಂಡು ಸೊ ಭಗವಂತನಿಗೆ ನೈವೇದ್ಯ ಮಾಡಿ ಅದನ್ನೇ ಪ್ರಸಾದವಾಗಿ ತಿನ್ನೋ ಅಂಥದ್ದು. ನಾವು ಶನಿವಾರ ಸಾಮಾನ್ಯವಾಗಿ ಹಾಗೇ ಅನ್ನ ಸಾಂಬಾರು ಮಾಡಿದ್ರೂ ದೇವರಿಗೆ ಫಸ್ಟು ನೈವೇದ್ಯ ಅನ್ನ ಸಾಂಬಾರು ಅಥವಾ ಬಾಳೆಹಣ್ಣು ಅದ್ರ ಜೊತೆಗೆ ಸಿಹಿ ಏನಾದರೂ ಇಟ್ಬಿಟ್ಟು ನೈವೇದ್ಯ ಮಾಡಿ ಆಮೇಲೆ ತಿಂಡಿ ತಿನ್ನೋವಂಥದ್ದು. ಸೊ ರಂಗೋಲಿ ಕೂಡ ಇವಾಗ ಬೆಳಗ್ಗೆನೇ ಹಾಕ್ತಾ ಇರೋವಂಥದ್ದು. ಅದನ್ನು ಕೂಡ ಒಂದು ಚಿಕ್ಕದಾಗಿ ಒಂದು ಹಾಕಿದ್ದೀನಿ ಪುಟಾಣಿ ರಂಗೋಲಿ, ಏಕೆಂದರೆ ಟೈಮ್ ಹೇಗೆ ಅಡ್ಜಸ್ಟ್ ಆಗುತ್ತೆ ಹಾಗೆ. ಇವಾಗ ನಿನ್ನೆ ಎಲ್ಲ ಸ್ವಲ್ಪ ಕಾಂಕ್ರೀಟ್ ಹಾಕಿದ್ರು, ಅಂದರೆ ಟೈಲ್ಸ್ ಹಾಕಬೇಕಲ್ವಾ. I think ನಾಳೆ ಮಂಡೇ ಬರ್ಬೋದು ಅಂತ ಅನಿಸುತ್ತೆ ಟೈಲ್ಸ್ ಹಾಕೋರು. ಹಾಗಾಗಿ ಕಾಂಕ್ರೀಟ್ ಎಲ್ಲ ಹಾಕ್ಸಿದ್ದಾರೆ. ನೋಡೋಣ ಒಂದು ಸಲ ಅಂತ ಬಂದೆ, ಎಲ್ಲ ನೀರೆಲ್ಲ ಹಾಕಿ ಇನ್ನೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಇದೆ. ಮೇಯ್ನ್ ಕೆಲಸ ಎಲ್ಲ ಮುಗಿದೋಗಿದೆ. ಸೊ ಪ್ಲಾಸ್ಟಿಂಗು ಈ ಥರದ್ದೆಲ್ಲ ಇನ್ನು ಮುಂದೆ ಚಪ್ಪಡಿ ಹಾಕಿಸ್ಬೇಕು. ಸೊ ಇನ್ನೊಂದು ಸ್ವಲ್ಪ ಆಲ್ಟ್ರೇಷನ್, ಹೊಸ ಮನೆ ನಾವಿರೋ ಮನೆದು ಸ್ವಲ್ಪ ಅಲ್ಲೊಂಚೂರು ಕೆಲಸ ಇದೆ, ಅದು ಕೂಡ ಆಗಬೇಕು. ಸೊ ಸದ್ಯಕ್ಕೆ ಇವಾಗ ಟೈಲ್ಸ್ ಹಾಕೋದಕ್ಕೆ ಎಲ್ಲ ರೆಡಿ ಆಗಿದೆ. I think ನೋಡೋಣ, ಬಸವನ ಜಯಂತಿ ಆದಮೇಲೆ ಯಾವುದಾದ್ರೂ ಒಳ್ಳೆ ದಿನಗಳಿದ್ದರೆ ಪೂಜೆ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಸೊಂಪು. ಸೊ ಒಂದೇ ಒಂದು ಸ್ಟೆಪ್ಪನ್ನು ಹಾಕ್ಸಿದ್ದಾರೆ. ಸೊ ಇಲ್ಲಿ ಏನೇ ಮಾಡಿದ್ರು ಕೂಡ ಮನೆಗಾಗಲಿ ಗೋಡೌನ್ಗಾಗಲಿ ಏನೇ ಆದರೂ ಕೂಡ ಮನೆಯವ್ರಿಗೆ ಹೇಗೆ ಅನುಕೂಲ ಆಗುತ್ತೆ ಹತ್ತೋಕ್ಕೆ ಇಳಿಯೋಕ್ಕೆ ಆ ಥರ ಮಾಡಿಸೋವಂಥದ್ದು. ನಮ್ಮದೆಲ್ಲ ಬಿಡಿ, ಹೇಗೆ ಇದ್ದರೂ ಹತ್ತುತ್ತೀವಿ ಇಳಿತೀವಿ. ಸೊ ಫಸ್ಟ್ ಫ್ಲೋರ್ಗೆ ಏನು ಹೋಗ್ತಾ ಇಲ್ಲ, ಎಲ್ಲ ಕಂಪ್ಲೀಟಾಗಿ ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಬಿಲ್ಡಿಂಗ್ ಅಂತ. ಬಿಲ್ಡಿಂಗ್ ಮಾತಾಡೋಂಗಿಲ್ಲ, ಅವ್ರದ್ದು ಕಟ್ಟಡ ಯಾವಾಗಲೂ ನೀಟಾಗಿರುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಈ ರೀತಿಯಾಗಿ ಎಲ್ಲ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಕೆಲಸ ಮುಗ್ದಿದೆ. ಒಂದು 20 ದಿವ್ಸದ ಕೆಲಸ ಇದೆ ಅನ್ಬೋದು ಅಬ್ಬಬ್ಬಾ ಅಂದರೆ ಎಲ್ಲನೂ ಕೂಡ. ಸೊ ಅಷ್ಟೊಂದು ಗೋಡೊಂದು ಒಳಗಡೆ ಎಲ್ಲ ಏನೂ ಇರಲ್ಲ ನೋಡಿ, ಕಿಚನ್ನು ಈ ಥರದ್ದೆಲ್ಲ ಏನೂ ಇರಲ್ಲ ನೋಡಿ. ಸೊ ಬೇಗ ಆಗುತ್ತೆ. ಟೈಲ್ಸ್ ಹಾಕೋದೊಂದಿದೆ. ನೋಡೋಣ ಯಾವ ಪೂಜೆ ಏನೇನು ಪೂಜೆ ಮಾಡಿಸ್ಬೇಕು ಅಂತ ಅಂತಾರೆ ಮನೆಯವರು, ನೋಡೋಣ. ಸೊ ಬೆಳಗ್ಗೆ ಜಲ್ಲಿ ಕೂಡ ಬಂದಿತ್ತು, ಸ್ವಲ್ಪ ಮಳೆ ಕೂಡ ಬಂದಿದೆ ರಾತ್ರಿ. ತುಂಬ ಏನು ಮಳೆ ಇಲ್ಲ, ಸುಮಾರಾಗಿ ಮಳೆ ಬಂದಿತ್ತು. ಇವಾಗ ಪೂಜೆ ಎಲ್ಲ ಆಯ್ತಲ್ವ, ತಿಂಡಿ ಕೂಡ ಆದಮೇಲೆ ಸ್ವಲ್ಪ ನಿರಾಳ ಅಂತಲೇ ಹೇಳ್ಬೋದು. ತಿಂಡಿ ಮಾಡೋದಿದ್ರೆ ಸ್ವಲ್ಪ ಗಡಿ ಬಿಡಿ ಇರುತ್ತೆ ಬೆಳಗ್ಗೆ ಹೊತ್ತು. ಸೊ ಏನೇ ರಜೆ ಇದ್ದರೂ ಕೂಡ ನನಗೆ ತಿಂಡಿ ಲೇಟಾಗಿ ಮಾಡಿದ್ರೆ ಆಗಲ್ಲ. ತಿಂಡಿ ಆಗಲಿ ಅಡುಗೆ ಆಗಲಿ ಟೈಮಿಗೆ ಕರೆಕ್ಟಾಗಿ ಮಾಡಿ ಇಟ್ಬಿಡ್ಬೇಕು, ಯಾವಾಗಾದರೂ ತಿನ್ನಲಿ. ಸೊ ನನ್ನ ಕೆಲಸನ ನಾನು ಮಾಡಿ ಮುಗಿಸ್ಬಿಟ್ರೆ ಅದೊಂಥರ ಸಮಾಧಾನ ಅಂತಲೇ ಹೇಳ್ಬೋದು. ಸೊ ಇದು ಸಂಜೆ ಬ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ.
ನೋಡಿ ಹಿಂಗೆ ಬಂದಿದೆ ಸಂಡಿಗೆ.
ಸ್ವಲ್ಪನೇ ಇವತ್ತು ವೀಡಿಯೋಸ್ ತೊಗೊಂಡಿರೋಂಥದ್ದು.
ಸ್ವಲ್ಪ ಕಪ್ಪಗೆ ಯಾಕಿದೆ ಅಂತಂದರೆ ನಾನು ಹಾಕಿರೋದು ರಾಜಮುಡಿ ರೈಸಲ್ಲಿ. ಸೊ ಇನ್ನೂ ಇದೆ. 1 kg ಅಕ್ಕಿಗೆ ಎಷ್ಟು. ನಾನು ಸ್ವಲ್ಪ ದಪ್ಪ ದಪ್ಪ ಹಾಕ್ಬಿಟ್ಟೆ, ಬಿಸಿಲಲ್ವಾ, ತುಂಬ ಕೂರಕ್ಕಾಗ್ತಿರ್ಲಿಲ್ಲ ಅಲ್ಲಿ, ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ಅಲ್ಲಿ, ಹಾಗಾಗಿ ಸ್ವಲ್ಪ ದಪ್ಪ ದಪ್ಪ ಹಾಕಿ ನೋಡಿ ಒಂದೇ ದಿವಸಕ್ಕೆ ಎಷ್ಟು ಒಣಗಿದೆ ಇದು. ಇವಾಗ ಸ್ವಲ್ಪ ಇದು ಬಿಡಿಸ್ಬೇಕಾದ್ರೆ ನೀರನ್ನು ಚುಮುಕಿಸಿ ಹಿಂಭಾಗಕ್ಕೆ ಬಟ್ಟೆಗೆ ಬಿಡಿಸ್ಕೋಬೇಕು. ಸೊ ಇದನ್ನು ಬೆಳಗ್ಗೆ ಇನ್ನೊಂದು ಸಲ ಬಿಸಿಲಿಗೆ ಇಡಬೇಕು. ಇನ್ನೂ ಈ ಥರದ್ದು ಒಂದು ಮರ ಆಗಿದೆ. ನಾಳೆ ಇನ್ನೊಂದು ಥರ ಸಂಡಿಗೆ ಮಾಡೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ ಟೈಮ್ ಹೇಗಾಗುತ್ತೆ ಅಂತ. ಸೊ ಮಾಡಿದ್ರೆ ಖಂಡಿತ ನಾನು ನಿಮಗೆ
ಶೇರ್ ಮಾಡ್ತೀನಿ ಹೇಗೆಲ್ಲ ಮಾಡಿಕೊಂಡೆ ಅಂತ. ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಇವಾಗ ಎಣ್ಣೆಗೆ ಹಾಕಿ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿರ್ಬೋದು ಸಂಡಿಗೆ ಅಂತ. ಸೊ ತುಂಬ ಈಸಿ ಸ್ನೇಹಿತರೆ ಇದು ಮಾಡೋದು. ಸ್ವಲ್ಪ ಒಂದಿಬ್ಬರಿದ್ದರೆ ಬೇಗ ಬೇಗ ಬಿಸಿಲಿಗೆ ಹಾಕಬೇಕು. ಸೊ ಬಿಸಿಲಿಗೆ ಹಾಕೋದೇ ಒಂದು ಪ್ರಾಬ್ಲಮ್, ಏಕೆಂದರೆ ತುಂಬ ಬಿಸಿಲಿರುತ್ತೆ, ಹಾಕೋಕ್ಕಾಗಲ್ಲ. ಮಾಡೋದಾದರೆ ನೀವು ಬೆಳಗ್ಗೆ 6 ಗಂಟೆಗೆ ಎದ್ದು ಹಾಕಿಬಿಟ್ಟು ಒಂದು 6-6:30 ಒಳಗೆ ನೀವು ಬಿಸಿಲಿಂದ ಎದ್ಬಿಡಬೇಕು. ಸೊ ಇಲ್ಲಾಂದರೆ ಹಾಕೋಕ್ಕಾಗಲ್ಲ. ನಾನು ಉರಿ ಬಿಸಿಲಲ್ಲಿ ಹಾಕಿ ಇಷ್ಟು ಸಂಡಿಗೆ ಹಾಕಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ.
ಸುಜಿತ್ಗೆ ಹಾಲು ಕೊಡಬೇಕು, ಇನ್ನೂ ಕೊಟ್ಟಿಲ್ಲ ಅವನಿಗೆ, ಎದ್ದು ಕೂತಿದ್ದಾನೆ.
ಸೊ ಇತ್ತೀಚೆಗೆ ಸುಜಿತ್ಗೆ ಬೆಳಗ್ಗೆ ಹೊತ್ತು ಹಾಲು ಸ್ವಲ್ಪ ಕಂಟ್ರೋಲ್ ಮಾಡ್ತಾಯಿದ್ದೀನಿ, ಈವ್ನಿಂಗ್ ಅಷ್ಟೇ ಕೊಡ್ತಾಯಿದ್ದೀನಿ. ಯಾಕೆ ಅಂದರೆ ಬೆಳಗ್ಗೆ ಹೊತ್ತು ಹಾಲು ಕುಡಿದು ಬಿಟ್ಟರೆ ತಿಂಡಿನೇ ತಿನ್ನಲ್ಲ, ಅವ್ನು ಸ್ವಲ್ಪ ಲೇಟಾಗಿ ಹೇಳ್ತಾನೆ. ಇವಾಗ ಹಾಲು ಕೊಟ್ಬಿಟ್ರೆ ತಿಂಡಿ ತಿನ್ನೋದೇ ಇಲ್ಲ. 11 ಗಂಟೆ 12 ಗಂಟೆ ಕೇಳ್ತಾನೆ ತಿಂಡಿನ. ಸೊ ಇದೇ ಪ್ರಾಕ್ಟೀಸ್ ಆದರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈವ್ನಿಂಗ್ ಮಾತ್ರ ಸ್ವಲ್ಪ ಹಾಲು ಕೊಡ್ತಾಯಿದ್ದೀನಿ, ಕೇಳಿದ್ರೆ ಮಾತ್ರ ಬೆಳಗ್ಗೆ ಕೊಡ್ತಾಯಿದ್ದೀನಿ. ಸಂಜೆ ದೀಪನ ಹಚ್ಕೋತಾ ಇದ್ದೀನಿ. ಇವಾಗ ಮನೆ ದೇವ್ರ ದೀಪ ಏನು ಹಚ್ಚಲ್ಲ, ಅಂದರೆ ಮನೆ ದೇವ್ರ ದೀಪ ಅಂತ ಬೇರೆ ಇದೆ ನೋಡಿ, ಅದು ಬೆಳಗ್ಗೆ ಮನೆಯವರು ಹಚ್ಚಿರ್ತಾರೆ, ಇಲ್ಲ ರೋಹಿತ್ ಹಚ್ಚಿರ್ತಾನೆ. ಒಂದೇ ಟೈಮ್ ಅದನ್ನು ಹಚ್ಚೋದು, ಏಕೆಂದರೆ ಅವತ್ತು ನೈವೇದ್ಯ ಮಾಡೋದಿರುತ್ತಲ್ವ, ಹಾಗಾಗಿ ಸಂಜೆ ಎತ್ತಿಟ್ಬಿಟ್ಟು ಮಾಮೂಲಿ ದೀಪನ ಹಚ್ಚಿರ್ತೀನಿ. ಸೊ ಅದನ್ನು ಹಚ್ಚಬೇಕು ಅಂದರೆ ಮತ್ತೆ ರೋಹಿತಂಗೆ ಕರಿಬೇಕು, ಅದು ನಾನು ಹಚ್ಚೋಂಗಿಲ್ಲ, ಅದು ಲೇಡೀಸ್ ಹಚ್ಚೋಂಗಿಲ್ಲ ನಮ್ಮ ಮನೇಲಿ. ಸೊ ಇವಾಗ ನೋಡಿ ಸುಜಿತ್ ಎಲ್ಲ ಊದ್ಗಡ್ಡೆ ಬೆಳ್ಕೊಂಬರ್ತೀನಿ ಅಂತ ಹಚ್ಚಿಸ್ಕೊಂಡು ಹೋಗಿದ್ದಾನೆ. ಸೊ ಎಲ್ಲೆಲ್ಲಿಗೆ ಕಿಡಿ ಆರಿಸ್ಕೊಂಬರ್ತಾನೋ ಗೊತ್ತಿಲ್ಲ. ಸೊ ಪೂಜೆನೂ ಆಯಿತು. ಸಂಜೆ ಮತ್ತು ಬೆಳಗ್ಗೆ ಪೂಜೆ ಆದ ನಂತರ ಅರಿಶಿನ ಕುಂಕುಮ ಎರಡನ್ನೂ ಇಟ್ಕೋತೀನಿ. ಇದು ಪ್ರತಿನಿತ್ಯದ ಒಂದು ರೊಟೀನು ಅಭ್ಯಾಸ. ದೇವ್ರಿಗೊಂದು ನಮಸ್ಕಾರ ಹಾಕಿ ಅರಿಶಿನ ಕುಂಕುಮ ಹಚ್ಕೊಂಡು ನಮಸ್ಕಾರ ಹಾಕಿ ಬರುವಂಥದ್ದು. ಸೊ ಇವಾಗ ಸುಜಿತ್ಗೆ ಹಾಲು ಕೊಡಬೇಕು. ಮನೆಯವರು ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಸುಜಿತ್ಗೆ ಕೊಡೋದು ನಾವು ಅವ್ನು ಯಾಕೋ ಹಾರ್ಲಿಕ್ಸ್ ಅಷ್ಟು ಇಷ್ಟಪಡಲ್ಲ, ಬೂಸ್ಟ್ ಕೊಡ್ತೀವಿ ಸುಜಿತ್ಗೆ. ಸೊ ಈವನ್ ರೋಹಿತ್ ಕೂಡ ಒಂದೊಂದು ಸಲ ಬಾದಾಮ್ ಮಿಲ್ಕ್ ತೊಗೋತಾನೆ, ಒಂದೊಂದು ಸಲ ಬೂಸ್ಟು, ಹೀಗೆ ಎಲ್ಲದೂ ಇಟ್ಟಿರ್ತೀವಿ. ಒಂದೊಂದು ಸಲ ಡ್ರೈ ಫ್ರೂಟ್ಸ್ ಪೌಡ್ರದ್ದು ಕುಡಿತಾನೆ. ಹಾಗೆ ಮನೆಯವ್ರು ಮಾತ್ರ ಡ್ರೈ ಫ್ರೂಟ್ಸ್ ಪೌಡ್ರದ್ದೇ ಅವ್ರಿಗೆ ಮಾಡಿಕೊಡೋವಂಥದ್ದು, ಚೆನ್ನಾಗಿರುತ್ತೆ, ಅವ್ರಿಗೆ ಇಷ್ಟ ಆಗುತ್ತೆ ಅದು. ಇವಾಗ ಸುಜಿತ್ಗೆ ಒಂದು ಗ್ಲಾಸ್ ಹಾಲು ಕೊಟ್ಬಿಟ್ರೆ ಇನ್ನು ಒಂದು 7:30 8 ಗಂಟೆಗೆ ಸ್ವಲ್ಪ ಊಟ ಮಾಡ್ತಾನೆ. ನಮ್ಮನೆಯಲ್ಲೆಲ್ಲ ಬೇಗ ಊಟ ಮಾಡ್ತೀವಿ ಸ್ನೇಹಿತರೆ, ನಮ್ಮ ಕಡೆಯಲ್ಲೆಲ್ಲ ಹಾಗೇನೆ. ನಮ್ಮ ಅತ್ತೆ ಮಾವನ ಮನೇಲಿ, ಅಮ್ಮ ಅಪ್ಪ, ನಮ್ಮ ಮನೇಲಿ ಎಲ್ಲ ಒಂದು 7, 7:30ಗೆಲ್ಲ ಊಟ ಆಗೋಗ್ಬಿಟ್ಟಿರುತ್ತೆ ನಮ್ಮದು. ಸೊ ನಮ್ದು ಯಾವಾಗಲೂ ಅಷ್ಟೇ, ರೂಲ್ಸ್ ಅಂದರೆ ರೂಲ್ಸು ಬ್ರೇಕ್ ಮಾಡೋದೇ ಇಲ್ಲ. ತಿಂಡಿ ಊಟ ಇದೆಲ್ಲನೂ ಕೂಡ ಬೆಳಗ್ಗೆ 8:30ಗೆ ತಿಂಡಿ, ಮಧ್ಯಾಹ್ನ 1:30ಗೆ ಊಟ, ರಾತ್ರಿ 7:30ಗೆ ಊಟ. ಸೊ ಇದು ಪಕ್ಕ ಮಿಸ್ ಆಗೋದೇ ಇಲ್ಲ. ಅಬ್ಬಬ್ಬ ಅಂದರೆ ಲಾಸ್ಟ್ ಅಂದರೆ 8 ಗಂಟೆ ಅಷ್ಟರಲ್ಲಿ ಊಟ ಮುಗಿದ್ಬಿಟ್ಟಿರುತ್ತೆ. ಇದಾದ ನಂತರ ನನ್ನ ಕಿಚನ್ ಕ್ಲೀನಿಂಗು, ಪಾತ್ರೆ ತೊಳೆಯೋದು, ಕಿಚನ್ ಕ್ಲೀನ್ ಮಾಡಿ ಮಲಗೋದು, ಇದೆಲ್ಲ ಇದ್ದೇ ಇರುತ್ತೆ. ಜೊತೆಗೆ ವೀಡಿಯೋ ಎಡಿಟಿಂಗ್ ಮಾಡೋದು, ಇದೆಲ್ಲ ನಂತರ ಕೂತ್ಕೊಂಡು ಮಾಡೋವಂಥದ್ದು. ಸ್ವಲ್ಪ ಸೀರಿಯಲ್ ನೋಡೋದು. ಜಾಸ್ತಿ ಏನು ಸೀರಿಯಲ್ ಹುಚ್ಚಿಲ್ಲ ನನಗೆ, ಯಾವುದೋ ಒಂದೋ ಎರಡೋ ಮನೆಯವ್ರು ನೋಡ್ತಾ ಇರ್ತಾರೆ ಅಂತ ಅವ್ರ ಜೊತೆ ಕೂತ್ಕೊಂಡು. ಸೊ ನಮ್ಮ ಮನೆಯವ್ರಿಗೆ ಸ್ವಲ್ಪ ಸೀರಿಯಲ್ ಹುಚ್ಚಿದೆ. ಸೊ ಅವ್ರ ಜೊತೆ ಕೂತ್ಕೊಂಡು ಯಾವುದಾದ್ರೂ ಒಂದು ನೋಡ್ತಾ ಇರ್ತೀನಿ. ಇಲ್ಲಾಂದರೆ ನ್ಯೂಸು, ಮೊನ್ನೆ ಎಲ್ಲ ನಡೆದಂಥ ಘಟನೆ, ಕಾಶ್ಮೀರದಲ್ಲಿ ನಡೆದಂಥ ಘಟನೆ ಇನ್ನೂ ನ್ಯೂಸಲ್ಲಿ ಬರ್ತಾ ಇದೆ. ಸೊ ಅದನ್ನು ಸ್ವಲ್ಪ ನೋಡ್ತಾ ಇರ್ತೀನಿ. ಸ್ವಲ್ಪ ಮೊಬೈಲಲ್ಲಿ ಇನ್ಸ್ಟಾಗ್ರಾಮು ಈ ಥರದ್ದೆಲ್ಲ ನೋಡ್ತಾ ಇರ್ತೀನಿ, ನ್ಯೂಸ್ಗಳು ಹಾಕಿದ್ರೆ ನೋಡ್ತಾ ಇರ್ತೀನಿ. ಸೊ ಆಯಿತು, ಸುಜಿತ್ಗೂ ಹಾಲು ಕೊಟ್ಟಿದ್ದಾಯಿತು, ಮನೆಯವರೆಲ್ಲ ಟೀ ಎಲ್ಲ ಆವಾಗಲೇ ಕುಡ್ದಿದ್ದಾರೆ. ಸಾರಿ ಸ್ನೇಹಿತರೆ, ಎಲ್ಲ ಪುಟ್ಟ ಪುಟ್ಟ ವೀಡಿಯೋಗಳನ್ನೇ ಹಾಕ್ತಾ ಇದ್ದೀನಿ, ಯಾಕೆಂದರೆ ದಿನಾ ತೋರಿಸಿದೇ ತೋರಿಸ್ತಾ ಇದ್ದರೆ ನನಗೂ ಬೋರ್ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಏನು ಬ್ಲಾಗ್ಸ್ ಹಾಕಿಲ್ವಲ್ಲ ಅನಿಸುತ್ತಲ್ವ, ಅದಕ್ಕೋಸ್ಕರ ಪುಟ್ಟ ಪುಟ್ಟ ಬ್ಲಾಗ್ಸ್ನ ಮಾಡಿ ಹಾಕ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಆಯಿಲ್ನ ಬಿಸಿಗಿಟ್ಟಿದ್ದೀನಿ, ಸಂಡಿಗೆ ಹೇಗಾಗಿದೆ ಅಂತ ನೋಡೋಣ. ಹೇಳಿದ್ನಲ್ಲ, ರಾಜಮುಡಿ ರೈಸಲ್ಲಿ ಮಾಡಿರೋ ಅಂಥದ್ದು ತುಂಬ ಈಸಿ. ಏನು ಹೇಗೆ ಮಾಡ್ಕೊಂಡಿದ್ದೆ ಅಂತಂದರೆ, ಲಾಸ್ಟ್ ವೀಡಿಯೋನಲ್ಲಿ ಸ್ವಲ್ಪ ಗಂಜಿ ಮಾಡಿರೋ ತೋರಿಸಿದ್ದೀನಿ ನೋಡಿ. ನೈಟು ಅಕ್ಕಿನ ನೆನೆ ಹಾಕ್ಬಿಡೋದು, ಒಂದು ನಿಮ್ಗೆ ಎಷ್ಟು ಬೇಕಷ್ಟು, ಒಂದು 2 ಪಾವಷ್ಟು, 1 kg ಅಷ್ಟು ನೆನೆ ಹಾಕ್ಬಿಡೋದು. ಬೆಳಗ್ಗೆ ಎದ್ದು ಸಬ್ಬಕ್ಕಿ ಆಪ್ಷನ್ನು, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಅಂದ್ರಿಲ್ಲ. ದೋಸೆಗೆ ಹದದಲ್ಲಿ ರುಬ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋದು. ಒಂದು ಪಾವು ಅಕ್ಕಿಗೆ ಒಂದು 3 ಗ್ಲಾಸು ನೀರಷ್ಟು ಅಳತೆಯಲ್ಲಿ, 3 ಅಥವಾ 4 ಗ್ಲಾಸು ನೀರು ಅಳತೆಯಲ್ಲಿ ನೀರು ಇಟ್ಕೊಳ್ಳೋದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋದು, ರುಚಿಗೆ ಎಷ್ಟು ಬೇಕಷ್ಟು, ಜೀರಿಗೆ, ಸ್ವಲ್ಪ ಸೋಡಾ, ಇಷ್ಟನ್ನು ಹಾಕಿ ರುಬ್ಬಿರೋ ಅಂಥದ್ದನ್ನು ನೀರು ಮಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಆವಾಗ ಅದರೊಳಗೆ ಹಾಕಿ ಗಂಜಿ ಟೈಪಲ್ಲಿ, ತೀರಾ ಗಂಜಿ ಥರ ಇರಬೇಕು. ನಾವೀಗ ರಾಗಿ ಮಾಲ್ಟೆಲ್ಲ ಮಾಡ್ತೀವಿ ನೋಡಿ, ಆ ರೀತಿಯಾಗಿ ಗಂಜಿ ಥರ ಮಾಡಿಕೊಂಡು ತೆಳುವಾಗಿರಬೇಕು ತುಂಬ, ಸ್ವಲ್ಪ ಆ ಥರ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ ನಂತರ ಬಿಸಿಲಿಗೆ ಒಂದು ಹಳೆ ಸೀರೆಗಳು, ದುಪ್ಪಟ್ಟಗಳು ಏನಾದರೂ ಇದ್ದರೆ ಅದನ್ನು ಹಾಸಿಬಿಟ್ಟು ಸಂಡಿಗೆಗಳನ್ನ ಹಾಕೋದು. ಮತ್ತು ಅದು ಒಣಗಿದ ಮೇಲೆ, ಒನ್ ಡೇ ಒಣಗಿದ ಮೇಲೆ, ಸೊ ಹಿಂಭಾಗಕ್ಕೆ ಬಟ್ಟೆನ ತಿರುಗಿಸಿ ಸೀರೆನೋ ಅಥವಾ ದುಪ್ಪಟ್ಟನ ಹಾಕಿರ್ತೀರಲ್ಲ, ಸ್ವಲ್ಪ ನೀರು ಚುಮ್ಕಿಸಿದ್ರೆ ಈಸಿಯಾಗಿ ಸಂಡಿಗೆಗಳು ತೆಗಿಯೋದಕ್ಕೆ ಈಸಿಯಾಗಿ ಬರುತ್ತೆ. ಸೊ ಸಾರಿ, ನಾನು ವೀಡಿಯೋಸ್ನ ಅದನ್ನು ತಗೊಳಕ್ಕಾಗಲಿಲ್ಲ. ಬಟ್ ಸಂಡಿಗೆ ಅಂತೂ ಭಾಳ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಬಾಯಿಗಿಟ್ಟರೆ ಕರಗ್ತಾ ಇತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ಸಂಡಿಗೆ. ನೋಡ್ತಾ ಇದ್ದೀರಲ್ಲ, ಟೇಸ್ಟ್ಗೆ ಅಂತ ಇನ್ನೂ ಒಣಗಬೇಕು, ಟೇಸ್ಟ್ಗೆ ಅಂತ ಸ್ವಲ್ಪ ಹಾಕಿ ಚೆಕ್ ಮಾಡ್ತಾ ಇದ್ದೀನಿ. ಭಾಳ ಚೆನ್ನಾಗಿ ಬಂದಿದೆ ಮಾತ್ರ. ನೀವು ಕೂಡ ಟ್ರೈ ಮಾಡಿ. ಹೇಳಿದ್ದೀನಿ, ತೋರಿಸೋದಕ್ಕಾಗಿಲ್ಲ. ಸೊ ಚೆನ್ನಾಗಿ ಬಂದಿದೆ. ರಾಜಮುಡಿ ರೈಸಲ್ಲಿ ಮಾಡಿರೋದು ಇನ್ನೂ ಚೆನ್ನಾಗಿ ಬಂದಿದೆ. ಸೊ ಯಾರಿಗೆಲ್ಲ ಮಾಡಬೇಕು ಅಂತ ಇಷ್ಟ ಇದೆ, ಈ ಬಿಸಿಲು ಟೈಮಲ್ಲೇ ಬೇಸಿಗೆಲ್ಲೇ ಮಾಡ್ಕೊಬಿಡಿ. ಕೆಲವರು ರಾಗಿ ಹಿಟ್ಟಲ್ಲಿ ಮಾಡ್ತಾರೆ, ಅಂದರೆ ರಾಗಿನ ಮಿಲ್ಲಿಗೆ ಹಾಕಿ ನೆನೆಸಿ ತೊಳೆದು ಒಣಗಿಸಿ ಮಿಲ್ಲಿಗೆ ಹಾಕಿಸಿ ಅದನ್ನು ಒಂದು ಬಟ್ಟೆಯಲ್ಲಿ, ಕಾಟನ್ನು ಬಟ್ಟೆನಲ್ಲಿ ಅದನ್ನು ಹಿಟ್ಟನ್ನೆಲ್ಲ ತೆಳ್ಕೊಂಡು ಅದರಲ್ಲಿ ಬಂದಿರೋ ಅಂಥ ಹಿಟ್ಟಿಂದ ಈ ಥರ ಗಂಜಿ ತೆಗೆದು ಮಾಡ್ತಾರೆ. ಅದು ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. BP sugar ಇರೋರೆಲ್ಲ ಆರಾಮಾಗಿ ತಿನ್ಬೋದು. ಏನು ಹೆಲ್ತ್ ಇಶ್ಯೂಸ್ ಇರೋರು ಯಾರು ಬೇಕಾದ್ರೂ ತಿನ್ಬೋದು, ತೊಂದರೆ ಇಲ್ಲ. ಸೊ ಏನು ಅಂತಂದರೆ ಇದೆಲ್ಲ ಇಂಟ್ರೆಸ್ಟ್ ಕೊಟ್ಟು ಮಾಡಬೇಕು, ನಮಗೆ ಆಸಕ್ತಿ ಇರಬೇಕು ಮಾಡಬೇಕು ಅಂತ. ಸೊ ನಾನು ಹೇಗೆ ಅಂದರೆ ಗೊತ್ತಲ್ಲ, ಏನಾದರೂ ಮಾಡಬೇಕು ಅಂತ ತಲೆಗೆ ಬಂದುಬಿಟ್ರೆ ಖಂಡಿತ ಅದನ್ನು ಮಾಡಿ ತೀರಬೇಕು ನಾನು.
ಹಾಗೆ ನಾನು ಸೊ ಮುಂದೆ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ಅಮ್ಮನ ಮನೆಯಲ್ಲಿ ಒಂದು 4 ಕೋಳಿಗಳನ್ನ ಸಾಕಿದ್ರು. ಸೊ ಕೋಳಿ ಸಾಕಿದರೆ ಅದಕ್ಕೊಂದು ಗೂಡಂತ ಮಾಡಿದ್ದಾರೆ. ಅದರೊಳಗಡೆ ಅಮ್ಮ ಕೋಳಿ ಹೊರಗಡೆ ಬಿಟ್ಟು ಸೊ ಮೊಟ್ಟೆ ಏನಾದರೂ ಇಟ್ಟಿದ್ಯಾ ಅಂತ ಅಮ್ಮ ಬಗ್ ನೋಡಿದ್ರೆ ಎಷ್ಟು ದೊಡ್ಡದು ನಾಗರ ಹಾವು ಸೇರಿಕೊಂಡಿದೆ ಅಂತಂದರೆ ನೋಡಿಬಿಟ್ರೆ ನೀವು ಶಾಕ್ ಆಗ್ತೀರಾ. ಸೊ ಇಲ್ಲಿ ನಾಗರ ಹಾವನ್ನ ಹಿಡಿಯೋರನ್ನ ಕರೆಸಿ, ಸಾರಿ ಹಾವು ಹಿಡಿಯೋರನ್ನ ಕರೆಸಿ ಕೊಪ್ಪದಲ್ಲಿ ಒಬ್ಬರು ಸ್ವಾಮಿ ಅಂತ ಇದ್ದಾರೆ. ಸೊ ಇಮಿಡಿಯೇಟಾಗಿ ನಾವು ಕಲೆಕ್ಟ್ ಮಾಡಿಕೊಂಡು ನಂಬರ್ನ ಕಾಲ್ ಮಾಡಿದ್ವಿ. ಅವ್ರ ಪಾಪ ತಕ್ಷಣವೇ ಬಂದರು. ನೋಡಿ ಮೊಟ್ಟೆ ನುಂಗಿರೋದು ನೋಡಿ ಹೇಗೆ ಕಾಣಿಸ್ತಾ ಇದೆ. ನನಗಂತೂ ಮೈ ಜುಮ್ ಅಂದ್ಬಿಡ್ತು. ಏನಾದರೂ ಅಮ್ಮ ಏನಾದರೂ ನೋಡ್ದಲೇ ಏನಾದರೂ ಕೈ ಇಟ್ಟಿದ್ರೆ ಏನಾಗಬೇಕಾಗಿತ್ತು ಇವತ್ತಿನ ಪರಿಸ್ಥಿತಿ ಅಂತ ನನಗಂತೂ ಮೈ ಜುಮ್ ಅನ್ಸ್ಬಿಡ್ತು. ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ ಖಂಡಿತ ನನಗೆ. ಸೊ ಯಾರೋ ಇವರು ದೇವ್ರ ಥರ ಬಂದು, ಇವರು ನಮ್ಮ ಗುಬ್ಬಿಯವರೇನೆ, ಸೊ ಕೊಪ್ಪದವರು, ಕಾಲ್ ಮಾಡಿದ ತಕ್ಷಣ ಬಂದರು. ಹಾವನ್ನು ಹಿಡಿದು ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿ ತೊಗೊಂಡೋದ್ರು. ನೋಡ್ತಾ ಇದ್ದೀರಲ್ಲ ಎಷ್ಟು ದೊಡ್ಡ ನಾಗರಾವು ಅಂತ. ಸೊ ತುಂಬಾ ಭಯ ಆಯಿತು ನನಗಂತೂ ನೋಡಿ. ಅಣ್ಣ ಇದನ್ನು ವೀಡಿಯೋಸ್ ಕಳಿಸಿದ್ರು. ನಿಮ್ಗೆ ಯಾರಿಗಾದರೂ ಹಾವನ್ನು ಹಿಡಿಯೋರು ಬೇಕು, ಅಕಸ್ಮಾತ್ ಮನೇಲೆಲ್ಲಾದರೂ ಸೇರಿಕೊಂಡಿದ್ದೆ ಅಂದರೆ ಖಂಡಿತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ವಿತಿನ್ ಸೆಕೆಂಡಲ್ಲಿ ಬರ್ತಾರೆ ಇವರು. ಸೊ ನೋಡಿದ್ರಲ್ಲ ಹಾವು ಹೇಗಿದೆ ಅಂತ, ನಿಮಗೂ ಕೂಡ ಭಯ ಅನ್ನಿಸ್ತಿದ್ಯಾ ನಂತರನೇ? ಸೊ ಯಾರಿಗೆಲ್ಲ ಹಾವು ನೋಡಿದ್ರೆ ಭಯ ಆಗುತ್ತೆ ಕಮೆಂಟ್ ಮಾಡಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ವೀಡಿಯೋಸ್ ಇಷ್ಟ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ.